ಕರ್ನಾಟಕದ ಪರ ದನಿ ಎತ್ತದ ಇಪ್ಪತ್ತೈದು ಬಿಜೆಪಿ ಎಂಪಿಗಳು, ನಾಲ್ಕು ಸಂಸದರು ಲೋಕಸಭೆಯಲ್ಲಿ ತುಟಿನೇ ಬಿಚ್ಚಿಲ್ಲ. ಇಂಥ ಬಿಜೆಪಿ ಸಂಸದರು ನಮಗೆ ಮತ್ತೆ ಬೇಕಾ? ಕೇಂದ್ರ ಮೋದಿ ಸರ್ಕಾರದಿಂದ ಕರ್ನಾಟಕಕ್ಕೆ ನಿರಂತರವಾಗಿ ಮಲತಾಯಿ ಧೋರಣೆ ಆಗ್ತಿದೆ. ನೆರೆ ಬರ ಪರಿಹಾರ ಬಿಡುಗಡೆಯಾಗಿಲ್ಲ, ಅನುದಾನ ಹಂಚಿಕೆಯಲ್ಲಿ ತಾರತಮ್ಯ, ತೆರಿಗೆ ಪಾಲಿನ ಹಂಚಿಕೆಯಲ್ಲೂ ತಾರತಮ್ಯವಾಗ್ತಿದೆ. ಇದನ್ನ ಸಾಕಷ್ಟು ಸಲ ಸಿಎಂ siddaramaiah ಅಂಕಿಅಂಶಗಳ ಸಮೇತ ಬಿಚ್ಚಿಟ್ಟಿದ್ದಾರೆ. ಹೀಗಿದ್ರು ನಮ್ಮ ಇಪ್ಪತ್ತೈದು ಬಿಜೆಪಿ ಎಂಪಿಗಳು ಒಂದು ಸಲವೂ ಮೋದಿ ಮುಂದೆ ಹೋಗಿ ಕರ್ನಾಟಕಕ್ಕೆ ನ್ಯಾಯಯುತವಾಗಿ ಬರಬೇಕಾಗಿರೋ ತೆರಿಗೆ ಪರಿಹಾರದ ಪಾಲನ್ನ ಕೇಳಿಲ್ಲ. ಇದು ಒಂದು ಕಡೆಯಾದ್ರೆ ಕರ್ನಾಟಕದ ಇಪ್ಪತ್ತೈದು ಬಿಜೆಪಿ ಎಂಪಿಗಳ ಪೈಕಿ ಆ ನಾಲ್ವರು ಎಂಪಿಗಳು ಕಳೆದ ಐದು ವರ್ಷಗಳ ಅವಧಿಯಲ್ಲಿ ಲೋಕಸಭೆಯಲ್ಲಿ ಒಂದೇ ಒಂದು ಸಲವೂ ತುಟಿ ಬಿಚ್ಚಿಲ್ಲ. ಹಾಗಾದ್ರೆ ಯಾರು ಆ ನಾಲ್ಕು ಬಿಜೆಪಿ ಸಂಸದರು ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಜನರಿಂದ ಆಯ್ಕೆಯಾಗಿ ಹೋಗೋರನ್ನ ಜನನಾಯಕರು, ಜನಪ್ರತಿನಿಧಿಗಳು ಅಂತ ಕರೆಯುತ್ತೇವೆ. ಆದ್ರೆ ಈ ಜನಪ್ರತಿನಿಧಿಗಳು ತಮ್ಮ ಕ್ಷೇತ್ರದ ಮತ್ತು ಪ್ರಾಂತ್ಯದ ಬಗ್ಗೆ ವಿಧಾನಸೌಧ ಮತ್ತು ಲೋಕಸಭೆಯಲ್ಲಿ ದನಿ ಎತ್ತಲೇಬೇಕು, ಆಗ್ಲೇ ಅವರನ್ನ ಜನಪ್ರತಿನಿಧಿ ಅಂತ ಕರೆಯೋದು. ಆದ್ರೆ ಕರ್ನಾಟಕದಿಂದ ಲೋಕಸಭೆಗೆ ಈ ಬಾರಿ ಆಯ್ಕೆಯಾಗಿ ಹೋದ ಅತ್ಯಂತ ಹಿರಿಯ ಬಿಜೆಪಿ ಸಂಸದರು ಒಮ್ಮೆಯೂ ಸದನದಲ್ಲಿ ಮಾತನಾಡೇ ಇಲ್ಲ. ಕ್ಷೇತ್ರದ ಪರವಾಗಿ ಒಂದು ಪ್ರಶ್ನೆಯನ್ನು ಕೇಳಿಲ್ಲ, ಚರ್ಚೆಗಳಲ್ಲೂ ಭಾಗಿಯಾಗಿಲ್ಲ, ಅವರಿಗೆ ಸಿಕ್ಕ ಅವಕಾಶಗಳನ್ನು ಬಳಸಿಕೊಂಡಿಲ್ಲ. ಹಾಗಾದ್ರೆ ಯಾರು ಆ ನಾಲ್ವರು ಬಿಜೆಪಿ ಸಂಸದರು ಅಂದ್ರ? Number one Ramesh Jigajinagi. Vijayapura ಕ್ಷೇತ್ರದ ಬಿಜೆಪಿ ಸಂಸದ ರಮೇಶ್ ಜಿಗಜಿಣಗಿ ಇವರು ಲೋಕಸಭೆಯಲ್ಲಿ ಕಳೆದ ಐದು ವರ್ಷಗಳಿಂದ ಮಾತನಾಡುವುದಿರಲಿ, ಒಂದೇ ಒಂದು ಪ್ರಶ್ನೆಯನ್ನು ಕೇಳದೆ ಅವಧಿ ಮುಗಿಸಿದ್ದಾರೆ ಎನ್ನಲಾಗುತ್ತಿದೆ. ನಿಮ್ಗೆ ಗೊತ್ತಿರಲಿ, ಎಂಬತ್ತರ ದಶಕದಿಂದಲೇ ರಮೇಶ್ ಜಿಗಜಿಣಗಿ ರಾಜಕೀಯದಲ್ಲಿ ಸಕ್ರಿಯರಾಗಿದ್ರು. ದಿವಂಗತ ಮಾಜಿ ಸಿಎಂ ರಾಮಕೃಷ್ಣ ಹೆಗಡೆ ಅವರ ಆಪ್ತರು. ಕರ್ನಾಟಕದಲ್ಲಿ ಗೃಹ, ಕಂದಾಯ, ಸಮಾಜ ಕಲ್ಯಾಣ ಸಚಿವರಾಗಿದ್ರು. ಸಂಯುಕ್ತ ಜನತಾ ದಳದಲ್ಲಿದ್ದು ಬೆಳಗಾವಿಯ ಚಿಕ್ಕೋಡಿಯಿಂದ ಸಂಸದರಾಗಿದ್ರು. ಮೂರು ಬಾರಿ ಅಲ್ಲಿಂದ ಗೆದ್ದಿದ್ರು. ವಿಜಯಪುರಕ್ಕೆ ವಾಪಸ್ಸಾಗಿ ಇಲ್ಲಿಯೂ ಮೂರು ಬಾರಿ ಸಂಸದರಾಗಿದ್ದಾರೆ. ಐದು ಬಾರಿ ಬಿಜೆಪಿಯಿಂದಲೇ ಗೆದ್ದಿದ್ದಾರೆ. ಕಳೆದ ಅವಧಿಯಲ್ಲಿ ಮೋದಿ ಸಂಪುಟದಲ್ಲಿ ಗ್ರಾಮೀಣ ನೀರು ಸರಬರಾಜು ಸಚಿವರು ಆಗಿದ್ರು. ವಿಜಯಪುರ ಕ್ಷೇತ್ರದಲ್ಲಿ ಹೆಚ್ಚು ಮಾತನಾಡುವ ರಮೇಶ್ ಜಿಗಜಿಣಗಿ ಲೋಕಸಭಾ ಕಲಾಪದಲ್ಲಿ ಮಾತ್ರ ಮೌನವಾಗಿದ್ದು ನಿಜಕ್ಕೂ ವಿಪರ್ಯಾಸ. Number two Ananth Kumar Hegde. ಇವರು ಬಿಜೆಪಿಯ ಫೈರ್ ಬ್ರಾಂಡ್ ಅಂತಲೇ ಫೇಮಸ್. ಆದ್ರೆ ಕಳೆದ ಐದು ವರ್ಷಗಳಿಂದ ಇವರು ಸಂಸತ್ನ ಹೊರಗೂ ಮತ್ತು ಒಳಗೂ ತುಟಿ ಬಿಚ್ಚಿರ್ಲಿಲ್ಲ. ಆದ್ರೆ ಇತ್ತೀಚೆಗೆ ಸಿಎಂ siddaramaiah ನವರನ್ನ ಏಕವಚನದಲ್ಲೇ ಬೈದು ಸುದ್ದಿಯಾಗಿದ್ರು. ನಿಮ್ಗೆ ಗೊತ್ತಿರಲಿ, ಉತ್ತರ ಕನ್ನಡ ಕ್ಷೇತ್ರದ ಅನಂತ್ ಕುಮಾರ್ ಹೆಗಡೆ ಸತತ ಆರು ಬಾರಿ ಸಂಸದರಾಗಿ ಗೆದ್ದಿದ್ದಾರೆ. ವಿವಾದಾತ್ಮಕ ಹೇಳಿಕೆಗಳಿಗೆ ಹೆಸರುವಾಸಿಯಾಗಿರುವ ಅನಂತ್ ಕುಮಾರ್ ಹೆಗಡೆ ಅವರಿಗೆ ಹಿಂದಿನ ಅವಧಿಯಲ್ಲೇ ಮೋದಿ ಸಂಪುಟದಲ್ಲಿ ಕೌಶಲ್ಯ ಅಭಿವೃದ್ಧಿ ಸಚಿವ ಸ್ಥಾನ ನೀಡಲಾಗಿತ್ತು. ಆದ್ರೆ ಮೋದಿ ವೇಗಕ್ಕೆ ಒಗ್ಗಿಕೊಳ್ಳಲು ಆಗದ ಅವರಿಗೆ ಈ ಬಾರಿ ಅವಕಾಶ ಸಿಗ್ಲೇ ಇಲ್ಲ. ಈ ಬಾರಿ ಕ್ಷೇತ್ರದಲ್ಲೂ ಬಹುತೇಕ ಮೌನಕ್ಕೆ ಹೋಗಿದ್ದ ಅನಂತ್ ಕುಮಾರ್ ಹೆಗಡೆ ಸಂಸತ್ತಿನಲ್ಲೂ ಮಾತನಾಡಲಿಲ್ಲ. ಕ್ಷೇತ್ರದಲ್ಲೂ ಐದು ವರ್ಷದಲ್ಲಿ ಕಾಣಿಸಿಕೊಂಡಿದ್ದು ಅಪರೂಪ ಅನ್ನೋ ಮಾತುಗಳಿವೆ.
Number three B N Bachegowda. Chikkaballapur ಕ್ಷೇತ್ರದ ಬಿಜೆಪಿ ಸಂಸದ ಬಿ ಎನ್ ಬಚ್ಚೇಗೌಡರು ರಾಜ್ಯ ಬಿಜೆಪಿಯ ಹಿರಿಯ ನಾಯಕರು. ವಯಸ್ಸಿನ ಕಾರಣಕ್ಕೆ ಇವರು ಹೆಚ್ಚು ಸಕ್ರಿಯವಾಗಿ ಸಂಸತ್ನಲ್ಲೂ ಮತ್ತು ಹೊರಗೆ ಭಾಗಿಯಾದವರಲ್ಲ. ಕರ್ನಾಟಕ ರಾಜಕಾರಣದಲ್ಲಿ ಹೆಚ್ಚು ಕಾಲ ಇದ್ದ ಬಚ್ಚೇಗೌಡರು ಸಚಿವರು ಆಗಿದ್ರು. ಬಿ ಎಸ್ ಯಡಿಯೂರಪ್ಪನವರ ಕಾರಣದಿಂದ ಕಳೆದ ಬಾರಿ ಸ್ಪರ್ಧಿಸಿ ಗೆದ್ರು. ಆನಂತರ ಅವರ ಪುತ್ರ ಶರತ್ ಬಚ್ಚೇಗೌಡರು ಬಿಜೆಪಿಯೊಂದಿಗೆ ಬಂಡಾಯ ಸಾರಿ ಪಕ್ಷೇತರರಾಗಿ ಹೊಸಕೋಟೆಯಿಂದ ಗೆದ್ದಿದ್ರು. ಆನಂತರ ಕಾಂಗ್ರೆಸ್ ಸೇರಿ ಮತ್ತೆ ಶಾಸಕರಾಗಿದ್ದಾರೆ. ಆರೋಗ್ಯ ಮತ್ತು ರಾಜಕೀಯ ಕಾರಣದಿಂದ ಬಿ ಎನ್ ಬಚ್ಚೇಗೌಡರು ಮೌನ ವಹಿಸಿದ್ದೇ ಹೆಚ್ಚು ಅನ್ನೋ ಮಾತುಗಳಿವೆ. Number four V Srinivas Prasad. Chamarajanagar ಕ್ಷೇತ್ರದ ಹಿರಿಯ ಬಿಜೆಪಿ ಮುಖಂಡ ವಿ ಶ್ರೀನಿವಾಸ್ ಪ್ರಸಾದ್ ಇವರು ಸಾವಿರದ ಒಂಬೈನೂರ ಎಂಬತ್ತರಿಂದ ಸತತ ನಾಲ್ಕು ಬಾರಿ ಲೋಕಸಭೆಗೆ ಕಾಂಗ್ರೆಸ್ನಿಂದ ಚಾಮರಾಜನಗರ ಕ್ಷೇತ್ರದಿಂದ ಆಯ್ಕೆಯಾಗಿದ್ದವರು. ರಾಮಕೃಷ್ಣ ಹೆಗಡೆ ಅವರ ಲೋಕ ಜನಶಕ್ತಿ ಸೇರಿ ಗೆದ್ದು ಅಟಲ್ ಬಿಹಾರಿ ವಾಜಪೇಯಿ ಅವರ ಸಂಪುಟದಲ್ಲಿ ಆಹಾರ ಮಂತ್ರಿಯೂ ಆಗಿದ್ದವರು. ಆನಂತರ ಜೆಡಿಎಸ್ ಸೇರಿ ಕಾಂಗ್ರೆಸ್ಗೆ ಮರಳಿದ್ರು. ರಾಜ್ಯ ರಾಜಕೀಯದಲ್ಲೂ ಗುರುತಿಸಿಕೊಂಡು ಸಚಿವರು ಆಗಿದ್ರು. ಆನಂತರ ಬಿಜೆಪಿ ಸೇರಿದ್ರು. ಬಿಎಸ್ ಯಡಿಯೂರಪ್ಪನವರ ಒತ್ತಡದ ಕಾರಣಕ್ಕೆ ಅನಾರೋಗ್ಯದ ನಡುವೆಯೂ ಗೆದ್ದು ಆರನೇ ಬಾರಿ ಸಂಸದರು ಆಗಿದ್ರು. ಅನಾರೋಗ್ಯದ ಕಾರಣದಿಂದ ಇವರು ಹೆಚ್ಚು ಸದನಕ್ಕೆ ಹೋಗಿಯೇ ಇಲ್ಲ. ಕೆಲವೊಮ್ಮೆ ಹೋಗಿ ಸಹಿ ಹಾಕಿ ಬಂದಿದ್ದು ಬಿಟ್ರೆ ಸಕ್ರಿಯವಾಗಿ ಪಾಲ್ಗೊಳ್ಳಲು ಆಗಿಲ್ಲ. ಸದ್ಯ ವಿ ಶ್ರೀನಿವಾಸ್ ಪ್ರಸಾದ್ ಮತ್ತು ಬಿ ಎನ್ ಬಚ್ಚೇಗೌಡ ಈಗಾಗಲೇ ಚುನಾವಣಾ ರಾಜಕೀಯಕ್ಕೆ ನಿವೃತ್ತಿ ಘೋಷಿಸಿದ್ದಾರೆ. ಇನ್ನುಳಿದ ರಮೇಶ್ ಜಿಗಜಿಣಗಿ ಮತ್ತು ಅನಂತ್ ಕುಮಾರ್ ಹೆಗಡೆಗೆ ಈ ಸಲದ ಬಿಜೆಪಿ ಟಿಕೆಟ್ ಸಿಗೋದು ಬಹುತೇಕ ಅನುಮಾನ. ಅದೇನೇ ಇದ್ರೂ ರಾಜ್ಯದ ಪ್ರಜ್ಞಾವಂತ ಮತದಾರರು ಈ ಸಲವಾದರೂ ಲೋಕಸಭಾ ಚುನಾವಣೆಯಲ್ಲಿ ಅಳೆದು ತೂಗಿ ತಮ್ಮ ಜನಪ್ರತಿನಿಧಿಯನ್ನ ಆಯ್ಕೆ ಮಾಡಿಕೊಳ್ಳಬೇಕಾಗಿದೆ. ಕರ್ನಾಟಕ ಮತ್ತು ಕನ್ನಡಿಗರ ಪರ ದನಿ ಎತ್ತದ ಸಂಸದರು ನಿಜಕ್ಕೂ ನಮಗೂ ಬೇಕಾ? ಯೋಚನೆ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡ್ಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.